ಹಾಂ, ಇತ್ತೆ ಈ ಕರ್ಣೆ ನಮ್ಮ ಇತ್ತೆ ಮಹಾಭಾರತದ ಕರ್ಣೆ ಆಯನ ಆಯನ ಅಪ್ಪೆ ಕುಂತಿ ಗಂಗಾ ನದಿಟ್ಟು ಬುಡ್ದಿತ್ತು ಅಲ್ಲಿಗೆ ಅಪ್ಪೆಗೆ ಬುಡ್ಚಂದಿನ ಬಾಲೆ ಅದಿತ್ತೆ ಇಂಬೆ ಲಂಚನೆ ನಂದು ಹಾಂ
ಕರ್ಣಿ. ಅಂದ್ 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 ಒಂದು ಕಂಬಳ ಅಂದ್ ಕಂಬಳಗೆ ಬರ್ಚಂದನ ಕಂಬಳಗೆ ಆವಂದು ಪನ್ಪುನ ಪಾರ್ನ ವೇಗ ಯಾವಂದು ಪನ್ಪುನ ಪೊರ್ತುಡು ಸಾಧಾರಣ ಒಂಜಿ ಇಂಜಿನ ಗಡಿ ಬಾಕಿಲಿಗೆ ಪೋತನ ಇರುಂದು ಸೀನಿಯರ್ ಆತ್ ಅಂದ್ ಅಪಗ ಎಂಕ್ಲೆ ಅಂದ್ ನಿಜ ನಿಮಗೆ ಒಂಜಿ ಪುನರ್ಜನ್ಮ ಪನ್ಪ ದಯಪಂಡ ನಿಮಗೆ ಒಂಜಿ ಯೋಗ ಉಂಡು ಮೆಡ್ಲು ಮಲ್ಪುನ ಒಂಜಿ kambala ಕೂಟಾಡು ಪುದಾರ್ ಮಲ್ಪುನ ಒಂಜಿ ಯೋಗ ಇಪ್ಪುನ ಒಂಜಿ ಕೆಲವೇರ್ಲೆಡ್ ಇಮಿ ಒಂಜಿ ಏರು ದಯಪಂಡ ಇಮ್ಮೆಂದ ಒಂದು ರಡ್ಡು ವರ್ಷ ಆಣೆಂಗ್ಲು
ಹಾಂ ಹೊರ ಅಂಚಿ ಬೋದು ಇಂಚಿ ಬೈದಿ ಪುನರ್ಜನ್ಮ. ಹಾಂ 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 ಏತು ವರ್ಷ ಅಂತೆ ತೊಂದಿ ಮನೆ? ಹಾಂ
ಬಂಗಾಡಿ ಕಂಬಳಡೆ ಎಂಗ್ಲು ಇಮ್ಮೆ ಒಂಜಿ ಕುದಿ ಮಲ್ತದ್ದು ಕೊನದತ್ತನ ಅಪಗನಿ.
ಹಾಂ
ಅದ್ ಬೊಕ್ಕ ಪೋಯ ವರ್ಷ ಫಸ್ಟ್ ಮೆಡ್ಲ್ ಹಾಕಿನ ಎಂಗ್ಲಿಗೆ ಒಂಜಿ ಇತಿಹಾಸ ಪ್ರಸಿದ್ಧ kambala ಬೆಂಗಳೂರು ಕಂಬಳಡು ಅವಳು ಪಾರ್ದು ಹೊರ ಫೈನಲ್ ಸಮ ಸಮ ಆತದ್ದು.
ಹಾಂ ಹಾಂ
ನೆಕ್ಸ್ಟ್ ಫಸ್ಟ್ ಮೆಡ್ಲ್ ಮಲ್ತನೆ ಕರ್ಣೆಲ ಬಾಬುಲ ಒಂದೇ ಜೊತೆ ಅಂದ್.
ಹಾಂ ಒಂದು ಒಂದುವೇ ಜೊತೆ ಬ್ಯಾಂಗ್ಳೂರು ಕಂಬಳದ. ಹಾಂ
ಐದಕ್ಕೆ ಬ್ಯಾಂಗ್ಳೂರು ಬತ್ತಿ ಒಕ್ಕ ಇಮ್ಮೆಗ ಒಂಜಿ ಅನಾರೋಗ್ಯ ಆಂಡ್ ಅಂಚ ಬೊಕ್ಕ ಒಂಜಿ ನಾಲ್ಕು ಮೂಜಿ kambala ಗಿಡ್ತಾ ಈಗ ಸರಿಗ ಪಾರ ಆಯ್ಜಿ.
ಹಾಂ ಹಾಂ
ಬೊಕ್ಕ ಒಂಜಿ ಪತ್ತು ಒಂಜಿ ಏಳು ಎನ್ಮ kambala ರೆಸ್ಟ್ ಕೊರಿಯ ಇಮ್ಯಾನ್ ಬಾಡ್ನೆ ಇಜ್ಜಿ ಫುಲ್ ರೆಸ್ಟ್ ಇದ್ದ ತಂಪು ಕೊರ್ದು ಕೂಡ ರೆಡಿ ಮಲ್ತದ್ದು.
ಹಾಂ ಹಾಂ
ಬೊಕ್ಕ ಲಾಸ್ಟ್ಗೆ ಬಾರಿ ಪಾರ್ದು ಬೊಕ್ಕ ಕೂಡ ಒಂಜಿ ಏಳು ಮೆಡ್ಲ್ ಹಾಕಿ ಫಸ್ಟ್ ಮೆಡ್ಲೆ.
ಹಾಂ.
ಈ ವರ್ಷ ಪದ್ನೇ ರಡ್ ರಡ್ಡು ಕಂಬಳಡ್ ಸೆಕೆಂಡ್ ಐಕಳ ಕಂಬಳಡ್ ಮೆಡ್ಲ್ ಆತಿಜಿ. ಒಟ್ಟು ಟೋಟಲ್ ಇರುವ ಕಂಬಳಡ್ ಪದಿನೇಳು ಕಂಬಳಡ್ ಈ ಜೋಡಿ ಪ್ರಥಮ ಬಹುಮಾನ ಪಡೆದನು.